ತುರುವನೂರು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಐದು ಮಂದಿ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗುರುವಾರ ಬೆಳಗ್ಗೆ 9 ಗಂಟೆಗೆ ಈ ಬಗ್ಗೆ ಮಾಹಿತಿ ದೊರೆತಿದ್ದು, ಮಧ್ಯಪ್ರದೇಶ ಮೂಲದ ಟೋನಿಯಾ, ಕಮಲ್ನಾಥ್, ಶ್ರವಣ್ ಜೋಗಿ, ಜೈನನಾಥ್ ಚೌಹಾಣ್ ಮತ್ತು ಸಂತೋಷ್ನಾಥ್ ಎಂಬ ಐದು ಮಂದಿ ಕುಖ್ಯಾತ ಕಳ್ಳರನ್ನ ಪೊಲೀಸರು ಬಂಧಿಸಿ ಕರೆತಂದಿದ್ದಾರೆ. ಇನ್ನು ಚಿಕ್ಕಗೊಂಡನಹಳ್ಳಿ ಗ್ರಾಮದ ರವಿಕುಮಾರ್ ಎಂಬುವರು ಸೆಪ್ಟೆಂಬರ್ 2ರಂದು ರಾಷ್ಟ್ರೀಯ ಹೆದ್ದಾರಿ 50ರ ಟ್ರಕ್ ಟರ್ಮಿನಲ್ ಬಳಿಯ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದರು. ಕೆಲಸ ಮುಗಿಸಿ ಮಧ್ಯಾಹ್ನ 1 ಗಂಟೆ ವೇಳೆಗೆ ವಾಪಸ್ ಮನೆಗೆ ಹೊರಟಿದ್ದರು. ಈ ವೇಳೆ ಕಾರಿನಲ್ಲಿ ಸಾಧುಗಳ ವೇಷದಲ್ಲಿ ಬಂದ ಐವರು ಕಾರಿನ ಚಾಲಕ ಬಿಟ್ಟು ನಾಲ್ವರು ರವಿಕುಮಾರ್ ಅವರ ಬಳಿ ಬಂದಿದ್ದರು. ಇನ್ನು ಜಮೀನಿನ ಮೆಕ್ಕೆಜೋಳದ ತೆನೆ ಮುರಿದುಕೊಳ್ಳುತ್ತಿದ್ದರು. ಈ ವೇಳೆ ಹಿಂದಿಯಲ್ಲಿ ಮಾತನಾಡುತ್ತಿದ್ದ ಸಾಧುಗಳು ರವಿಕುಮಾರ್ ಅವರಿಗೆ ಭವಿಷ್ಯ ಹೇಳುವುದಾಗಿ ನಂಬಿಸಿದ್ದರು. ಬೇಡವೆಂದರೂ ಕೂಡ ಅವರ ಕೈ ಮೇಲೆ ರುದ್ರಾಕ್ಷಿ ಹಾಗೂ 5 ರೂಪಾಯಿ ಕಾಯಿನ್ ಇಟ್ಟು ರವಿಕುಮಾರ್ ಅವರ ಕೈನಲ್ಲಿದ್ದ 5 ಗ್ರಾಂ ತೂಕದ ಬಂಗಾರದ ಉಂಗುರವನ್ನು ಎಗರಿಸಿದ್ದರು. ಅದರಲ್ಲೊಬ್ಬ ಸಾಧು ಕಳ್ಳ ಪೌಡರ್ ಒಂದನ್ನು ರವಿಕುಮಾರ್ ಅವರ ಹಣೆಯ ಮೇಲೆ ಹಚ್ಚಿದ್ದರು. ಈ ವೇಳೆ ಮತ್ತು ಬಂದಂತಾಗಿದ್ದು, ರವಿಕುಮಾರ್ ಅವರು ಏನನ್ನೂ ಸಹ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇದ್ದರು. ನಂತರ ಎಚ್ಚರಗೊಂಡ ರವಿಕುಮಾರ್ ಅವರು ನೋಡಿದಾಗ ಕಳ್ಳರು ಕಾರಿನಲ್ಲಿ ಕೂತುಕೊಂಡು ಹೊರಟಿದ್ದರು. ರವಿಕುಮಾರ್ ಅವರು ಕಿರುಚಿಕೊಂಡಿದ್ದು, ಅಷ್ಟರಲ್ಲಾಗಲೇ ಕಳ್ಳರು ಎಸ್ಕೇಪ್ ಆಗಿದ್ದರು. ಇನ್ನು ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ತುರುವನೂರು ಠಾಣೆಯ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದರು. ಇನ್ನು ಟೋಲ್ಗಳ ಸಿಸಿಟಿವಿಗಳಲ್ಲಿ ಆರೋಪಿಗಳು ಕಾರಿನಲ್ಲಿ ತೆರಳಿದ ಬಗ್ಗೆ ಮಾಹಿತಿ ಪಡೆದರು. ಇನ್ನು ಕಳ್ಳಂಬೆಳ್ಳ ಟೋಲ್ನಲ್ಲಿ ಕಾರಿನ ಸಮೇತ ಐದು ಮಂದಿ ಸಾಧು ಕಳ್ಳರನ್ನ ತುರುವನೂರು ಠಾಣಾ ಪೊಲೀಸರು ತೆರಳಿ ವಶಕ್ಕೆ ಪಡೆದು ಬಂಧಿಸಿ ಕರೆತಂದಿದ್ದಾರೆ. ಹೆಚ್ಚಿನ ಪರಿಶೀಲನೆ ಸಹ ಪೊಲೀಸರು ನಡೆಸುತ್ತಿದ್ದು, ಈ ಬಗ್ಗೆ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ.